ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ ಕೂದಲು ಉದ್ದವಾಗಿ ಬರೋಗೋಸ್ಕರ ಆಮೇಲೆ ಇನ್ನೊಂದು ಹೊಸ ಮನೆಮದ್ದನ್ನು ನಾನು ತಿಳಿಸ್ತೀನಿ. ಇದನ್ನು ವಾರದಲ್ಲಿ ಒಂದು ಎರಡು ಸರಿ ಆದರೂ ನೀವು ಮಾಡ್ತಾ ಬನ್ನಿ. ನೀವು ಕೂದಲು ನಿಜವಾಗ್ಲೂ ನಿಮಗೆ ದಟ್ಟವಾಗಿ ಬರ್ತದೆ, ಆಮೇಲೆ ಕೂದಲು ಶೈನಿಂಗ್ ಆಗ್ತದೆ. ಇದು ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಆಗಿರ್ಬೋದು, ಮಾಡೋ ವಿಧಾನ ಆಗಿರ್ಬೋದು ನಾನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಯಾರು ಹೊಸಬರಿದ್ದ ಇದ್ದೀರಲ್ಲ, ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ಏನಂದರೆ ಫಸ್ಟು ಒಂದು ಮಿಕ್ಸಿ ಜಾರ್ ತೆಗೆದುಕೊಳ್ಳಿ. ಅದಕ್ಕೆ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು ಇಷ್ಟು ಒಂದು ಉದ್ದವಾಗಿರೋ ಒಂದು ಅಲೋವೆರಾ ಜೆಲ್ದ ಎಲೆ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದು ತೊಳೆದ್ಬಿಟ್ಟು ಅದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ನೀಟಾಗಿ ನೀರು ಹಾಕ್ಬಿಟ್ಟು ನೆ ನುಣ್ಣಗೆ ರುಬ್ಕೊಂಬಿಡಿ. ರುಬ್ಕೊಂಡು ಆದಮೇಲೆ ಅದನ್ನು ನೀವು ಸೋಸಿಬಿಟ್ಟಾದರೂ ತಲೆಗೆ ಅಪ್ಲೈ ಮಾಡ್ಕೋಬೋದು, ಇಲ್ಲ ಹಾಗೇ ಚೆನ್ನಾಗಿ ನುಣ್ಣಗೆ ರುಬ್ಬಿರ್ತಿಲ್ಲ ಹಾಗೇ ನೀವು ಅದಕ್ಕೆ ಒಂದು ಟೀ ಸ್ಪೂನಷ್ಟು ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡಿಬಿಟ್ಟು ತಲೆಗೆ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿಕೊಂಡು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆರು ಮಿನಿಮಮ್ ಬಿಡಿ. ಬಿಟ್ಟಾದಮೇಲೆ ಶಾಂಪೂಯಿಂದ ನೀವು ತೆಗೆ ತಲೆಯನ್ನು ತೆ ತೊಳ್ಕೊಳ್ಳಿ. ಈ ಥರ ತೊಳ್ಕೊಂಡು ನೋಡಿ, ನೀವು ವಾರದಲ್ಲಿ ಎರಡರಿಂದ ಮೂರು ಸರಿ ಮಾಡ್ತಾ ಬನ್ನಿ. ಆವಾಗ ನಿಮ್ಮ ಕೂದಲು ಉದ್ದವಾಗ್ತದೆ. ಆಮೇಲೆ ಡ್ಯಾಂಡ್ರಫ್ ಸಹ ಖಂಡಿತ ಕಡಿಮೆ ಆಗ್ತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ಮತ್ತು ಬೇಕಾದ್ರೆ ಮರೆಯದೇ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಈಗ ನಿಮಗೆಲ್ಲರಿಗೂ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.